ಒಮ್ಮೆ ಒಂದು ಸುಂದರ ಹಳ್ಳಿಯಲ್ಲಿ ಎರಡು ಬೆಕ್ಕುಗಳಿದ್ದವು. ಒಂದು ಧನಿಕರ ಮನೆಯ ಬೆಕ್ಕು ಚಿನ್ನು, ಮತ್ತೊಂದು ಬಡವರ ಮನೆಯ ಬೆಕ್ಕು ಮಿನ್ನು. ಚಿನ್ನು ದಿನವೂ ಸೋಫಾ ಮೇಲೆ ಮಲಗುತ್ತಿದ್ದಳು. ಬಿಸಿ ಬಿಸಿ ಹಾಲು, ಪೂರಿ, ಬಿಸ್ಕತ್ ಎಲ್ಲವೂ ಸಿಗುತ್ತಿತ್ತು. ಆದರೆ ಮಿನ್ನು ದಿನವಿಡೀ ಬೀದಿಯಲ್ಲಿ ಅಕ್ಕಿ ತುಂಡುಗಳು ಹುಡುಕುತ್ತಿದ್ದಳು. ಕೆಲವೊಮ್ಮೆ ಹಸಿದ ಹೊಟ್ಟೆಗೆ ಕಣ್ಣೀರಿನ ಹನಿ ಮಾತ್ರ ಸಿಕ್ಕುತ್ತಿತ್ತು. ಒಂದು ಸಂಜೆ ಮಿನ್ನು ಚಿನ್ನು ಮನೆಯ ಬಾಗಿಲಿಗೆ ಬಂತು. ಅಲ್ಲಿ ಬಟ್ಟಲಿನಲ್ಲಿ ಬಿಸಿ ಬಿಸಿ ಹಾಲು ಹೊಳೆಯುತ್ತಿತ್ತು. ಹಸಿದ ಹೊಟ್ಟೆಯಿಂದ ನಿಧಾನವಾಗಿ ಮುಂದೆ ಹೋಯಿತು. ಆದರೆ ಅಯ್ಯೋ, ಈ ಕಳಪೆ ಬೆಕ್ಕು ನಮ್ಮ ಮನೆಗೆ ಬಂದಿದೆಯಾ? ಹೋಗು ಇಲ್ಲಿಂದ. ಮಿನ್ನು ಹೆದರಿ ಓಡಿ ಹೋದಳು. ಮಳೆಯೊಳಗೆ ಒಂಟಿಯಾಗಿ ಕುಳಿತಿದ್ದಳು. ಕಣ್ಣಲ್ಲಿ ಕಣ್ಣೀರು, ಹೃದಯದಲ್ಲಿ ನೋವು. ಆ ಕಿಟಕಿಯಿಂದ ಚಿನ್ನು ನೋಡುತ್ತಿದ್ದಳು. ಮಿನ್ನು ತೇವಗೊಂಡು ನಡುಗುತ್ತಿದ್ದಳು. ಚಿನ್ನು ಅಂದುಕೊಂಡಳು, ಅವಳು ಸಹ ನನ್ನಂತೆಯೇ ಬೆಕ್ಕು. ನನಗೆ ಆಹಾರವಿದೆ, ಅವಳಿಗೆ ಹಸಿವು. ರಾತ್ರಿ ಎಲ್ಲರೂ ಮಲಗಿದ ನಂತರ ಚಿನ್ನು ಹಾಲಿನ ಬಟ್ಟಲಿನ ಅರ್ಧವನ್ನು ತೆಗೆದುಕೊಂಡು ಹೊರಟಳು. ಮಳೆಯ ಹನಿಗಳ ನಡುವೆ ನಿಧಾನವಾಗಿ ಮಿನ್ನುವ ಹತ್ತಿರ ಬಂದು ಹಾಲು ಮುಂದೆ ಇಟ್ಟಳು. ಮಿನ್ನು ಕಣ್ಣೀರು ತುಂಬಿ ಹಾಲು ಕುಡಿದಳು. ಅವಳ ಕಣ್ಣಿನಲ್ಲಿ ಕೃತಜ್ಞತೆಯ ಕಿರಣ ಹೊಳೆಯುತ್ತಿತ್ತು. ಮುಂದಿನ ದಿನ ಧನಿಕರ ಮಗ ನೋಡಿದನು. ಏನು ಇದು? ಚಿನ್ನು ಪ್ರತಿದಿನ ಹಾಲು ತಿನ್ನದೆ ಹೊರಗೆ ಹೋಗುತ್ತಾಳೆ ಎಂದುಕೊಂಡನು. ಒಮ್ಮೆ ಅವನು ಹಿಂಬಾಲಿಸಿದ. ಅಲ್ಲಿ ಕಂಡ ದೃಶ್ಯದಿಂದ ಅವನ ಹೃದಯ ತಟ್ಟಿಕೊಂಡಿತು. ಚಿನ್ನು ಬಡ ಮಿನ್ನಿಗೆ ಪ್ರತಿದಿನ ಹಾಲು ತರುತ್ತಿದ್ದಳು. ಆ ದಿನದಿಂದ ಅವನ ಮನಸ್ಸು ಬದಲಾಗಿತು. ಅವನು ಮಿನ್ನುಗೂ ಆಹಾರ ಕೊಟ್ಟು ಆರೈಕೆ ಮಾಡತೊಡಗಿದನು. ಮಿನ್ನು ಮತ್ತು ಚಿನ್ನು ಇಬ್ಬರೂ ಒಂದೇ ಅಂಗಳದಲ್ಲಿ ಆಟವಾಡುತ್ತಾ ದಿನ ಕಳೆಯಲು ಶುರು ಮಾಡಿದರು. ಹಳ್ಳಿ ಜನರು ಹೇಳುತ್ತಿದ್ದರು, ಓಹ್, ಬೆಕ್ಕುಗಳಿಗೂ ಎಷ್ಟು ಹೃದಯವಿದೆ ನೋಡ್ರಿ. ಸಂಪತ್ತು ಇದ್ದರೂ ಕರುಣೆ ಇರದರೆ ಅದು ವ್ಯರ್ಥ. ಹೃದಯದಲ್ಲಿರುವ ದಯೆ ನಿಜವಾದ ಸಂಪತ್ತು. ಇದು ಧನಿಕರ ಬೆಕ್ಕು ಮತ್ತು ಬಡವರ ಬೆಕ್ಕಿನ ಕತೆ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕಾಗಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು Kannada ಕತೆಗಳಿಗೆ ನಮ್ಮ ಜೊತೆ ಇರಿರಿ.